Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಗಿದೆ. ಅಣ್ಣವರ ಮುದ್ದಿನ ಮೊಮ್ಮಗ yuvarajkumar ಅಭಿನಯದ ಚೊಚ್ಚಲ ಸಿನಿಮಾ ಯುವ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಮೊದಲನೇ ಸಿನಿಮಾದಲ್ಲಿ ಕೂಡ ಇಷ್ಟು ಒಂದು ಕ್ರೇಜ್ ಹುಟ್ಟಿಸಿರುವಂತ ಸಿನಿಮಾ ಇದು. ಒಳ್ಳೆ ಅದ್ದೂರಿ ಓಪನಿಂಗ್ ಪಡೆದಿದೆ. ಸಿನಿಮಾ ನೋಡ್ಬೇಕಾದ್ರೆ ಎಲ್ಲರ ಸಿಳ್ಳೆ ಚಪ್ಪಾಳೆ. ಇದು ಮೊದಲನೇ ಸಿನಿಮಾ ಅನ್ಸಲ್ಲ, ಅಷ್ಟು ಅದ್ಭುತ ನಟನೆ yuvarajkumar ಅವರು ಮಾಡಿದ್ದಾರೆ. ಯುವ ಸಿನಿಮಾದ ಒನ್ ಲೈನ್ ಸ್ಟೋರಿ ಏನಂದ್ರೆ, ಮಂಗಳೂರಲ್ಲಿ ಹಾಸ್ಟೆಲ್ ಅಲ್ಲಿ ಓದ್ತಾ ಇರುವಂತ ಯುವ ಒಂದು ಗ್ಯಾಂಗ್ ವಾರ್ಗೆ ಕಾರಣ ಆಗ್ತಾನೆ. ಯಾಕೆ ಆ ಗ್ಯಾಂಗ್ ವಾರ್, ಗ್ಯಾಂಗ್ ವಾರ್ ಅಲ್ಲಿ ಗೆಲ್ತಾನ ಸೋಲ್ತಾನ ಅನ್ನೋದ ಸಿನಿಮಾ ಮುಖಾಂತರ ನೀವೇ ನೋಡ್ಬೇಕು. ಇನ್ನು ಫೈಟಿಂಗ್ ಸೀನ್ ಎಲ್ಲ ಅಂತೂ ಸೂಪರ್ ಆಗಿದೆ. ಒಂದೊಂದು ಡೈಲಾಗ್ ಕೂಡ ಸಿಳ್ಳೆ ಚಪ್ಪಾಳೆ ಮಸ್ತಾಗಿ ಬರ್ತಿದೆ. ಸೆಕೆಂಡ್ ಹಾಫ್ ಅಲ್ಲಿ ಒಂದು ತಂದೆ ಮಗನ ಸೆಂಟಿಮೆಂಟು, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಜೀವನ ನಡ್ಸಕ್ಕೆ ಎಷ್ಟು ಕಷ್ಟ ಪಡ್ತಾನೆ ಅನ್ನೋದು ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸೊ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಯಾರೆಲ್ಲ ಇನ್ನ ನಮ್ಮ ಯುವ ಸಿನಿಮಾ ನೋಡಿಲ್ವೋ ಥಿಯೇಟರ್ಗೆ ಹೋಗಿ ಕುಟುಂಬ ಸಮೇತ ನೋಡಿ. ಒಳ್ಳೆ ಸಿನಿಮಾ, ನಮ್ಮ ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ ಗೆಲ್ಲಿಸಿ.
ನೀನ್ ಲೋಕಲ್, ನಾನ್ ಪಕ್ಕಾ ಲೋಕಲ್.
ಒಬ್ಬನೇ ಶಿವ, ಒಬ್ಬನೇ ಯುವ. ಬಂದೋನಲ್ಲ ಸುಮ್ಮನೆ ಹೋಗೋನಲ್ಲ, ಸುಮ್ಮನೆ ಕೂರೋದಿಲ್ಲ ರಾಜ.
ಸೂಪರ್ ಆಗಿದೆ ಸರ್ ಮೂವಿ.
ಸೂಪರ್ ಆಗಿದೆ ಅಣ್ಣ, ಒಳ್ಳೆ ಮೆಸೇಜ್. ಸಾಲ ಕೊಟ್ಟಿದ್ದು ಈಸ್ಕೊಂಡಿದ್ರು ನೋಡ್ಬೇಕು. ಟೀಕೆ ಮಾಡೋರ್ಗೆಲ್ಲ ಇದು ಕಾಸಿರಲ್ಲ, ಬೇರೆ ಮಾಡಬೇಡ ರಾಜ.
Super sir movie, super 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 ಇದೆ.
ಫಸ್ಟ್ ಮೂವಿ ಅನ್ಸದೇ ಇಲ್ಲ, ಆ ರೀತಿ ಆಕ್ಟಿಂಗ್ ಮಾಡವ್ರೆ. ಸೂಪರ್ ಡೈಲಾಗ್. ಅಲ್ಲಿ ಫಿಲಿಮ್ ಅಲ್ಲಿ ತಂದೆ ಮಗನ ಸಂಬಂಧ ಅನುಬಂಧ ಹೆಂಗಿದೆ ಅಂದ್ರೆ ಸ್ಟೋರಿ ಸೂಪರ್ ಆಗಿದೆ. ಕುಟುಂಬ ಸಮೇತ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಕರ್ನಾಟಕ ಚಲನಚಿತ್ರ ಇನ್ನೊಂದು ರೇಂಜ್ ಅಲ್ಲಿ ತಗೊಂಡೋಗ್ತಾರೆ. ಇಡೀ ಇಂಡಿಯಾಕ್ಕೆ ಗೊತ್ತು ದೊಡ್ಡ ಮನೆ ಗತ್ತು.
ಒಬ್ಬನೇ ಶಿವ, ಒಬ್ಬನೇ ಯುವ.
ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಮುಂದಿನ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಮರೆಯದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.